ನನ್ನ ಪ್ರಿಯ ಭಕ್ತರೇ, ಕ್ರಿಸ್ತನು ನಮ್ಮೊಂದಿಗಿರಲಿ, ಕರ್ತನ ಧ್ವನಿಯು ಸ್ತುತಿಸಲ್ಪಡಲಿ. ನಾನು ಅರುಣ್ ಪಿಯಸ್ ಮಡ್ಕಿ. ನಿಮ್ಮೆಲ್ಲರಿಗೂ ನಮಸ್ಕಾರಗಳು. ಇಂದು ಸೆಪ್ಟೆಂಬರ್ ತಿಂಗಳ 16ನೇ ದಿನ, 2025 ವರ್ಷದ 9ನೇ ತಿಂಗಳು. ಜಾರ್ಖಂಡ್ ರಾಜ್ಯದ ಲೋಹರ್ದಗಾ ಜಿಲ್ಲೆಯ ಪೆಶ್ರಾರ್ ಕೆಡ್ಲಿ ಗ್ರಾಮದ ಭಾಗ 2. ಮತ್ತು ಇಂದು ಬೆಳಿಗ್ಗೆ ನಾನು ಕ್ಯಾಥೋಲಿಕ್ ಧರ್ಮದ ಬುಡಕಟ್ಟು ಜನಾಂಗದವರಿಗೆ ಹಳ್ಳಿಯ ಗುಡಿಸಲುಗಳ ಮುಂದೆ ಹೊಸ ಸುಸಜ್ಜಿತ ರಸ್ತೆಗಳನ್ನು ನೋಡಿದೆ. ಅವರು ಬೈಬಲ್ನ ತಮ್ಮ ಒಂದು ಪದ್ಯದ ಕುರಿತು ಮಾತನಾಡಿದರು. ನಾಣ್ಣುಡಿಗಳು ಅಧ್ಯಾಯ 4 ಪದ್ಯ ಸಂಖ್ಯೆ 26 ಹೇಳಿದರು, ನಿಮ್ಮ ಪಾದಗಳಿಗೆ ಮಾರ್ಗವನ್ನು ಸಮತಟ್ಟಾಗಿಸಿ, ಆಗ ನಿಮ್ಮ ಎಲ್ಲಾ ಮಾರ್ಗಗಳೂ ಸುಗಮವಾಗಿರುತ್ತವೆ. ನಿಮ್ಮೆಲ್ಲರಿಗೂ ನಮಸ್ಕಾರಗಳು. ಈಗ ನನ್ನ ಯೂಟ್ಯೂಬ್ ಚಾನೆಲ್ನ ಸ್ಟಿಂಗ್ ಬಟನ್ ಅನ್ನು ಕ್ಲಿಕ್ ಮಾಡಲು ಮರೆಯಬೇಡಿ.